ಈಗಾಗಲೇ ಹೇಳಿದ ಹಾಗೆ ಯಾವ ಒಂದು ಆನಂದಕ್ಕೋಸ್ಕರ ಪ್ರತಿಯೊಬ್ಬ ಮನುಷ್ಯನೂ ಮತ್ತು ಪ್ರತಿಯೊಂದು ಪ್ರಾಣಿಯೂ ಸಹ ಜೀವನದಲ್ಲಿ ಶ್ರಮಿಸ್ತಾ ಇದೆಯೋ ಆ ಒಂದು ಆನಂದವನ್ನು ಸಹ ನಮಗೆ ಕೊಡ್ತಕ್ಕಂಥವನು ಪರಮಾತ್ಮ. ಆ ಪರಮಾತ್ಮನೇ ಸ್ವಯಂ ಆನಂದ ಸ್ವರೂಪಿಯಾಗಿದ್ದಾನೆ. ಈಗ ಹೇಳಿದ ಹಾಗೆ ಆ ಉಪನಿಷತ್ತಿನ ಮಾತಿನಲ್ಲಿ ಏತಸ್ಯೈವ ಆನಂದಸ್ಯ, ಆ ಪರಮಾತ್ಮನ ಒಂದು ಆನಂದ ಸ್ವರೂಪ ಏನಿದೆಯೋ ಅದರ ಒಂದು ಭಾಗವನ್ನು ನಾವೆಲ್ಲರೂ ಸಹ ನಮ್ಮ ಜೀವನದಲ್ಲಿ ಆಗಾಗ ಅನುಭವಿಸ್ತಾ ಇದ್ದೇವೆ. ನಾವು ಅನುಭವಿಸುವಂತಹ ಒಂದು ಆನಂದ ಏನಿದೆಯೋ, ಮನುಷ್ಯ ಜೀವನದಲ್ಲಿ ಅನುಭವಿಸುವಂತಹ ಒಂದು ಆನಂದ ಏನಿದೆಯೋ ಅದು ಆ ಪರಮಾತ್ಮ ಸ್ವರೂಪವಾದಂತಹ ಒಂದು ದೊಡ್ಡ ಆನಂದದ ಒಂದು ಭಾಗ ಎಂಬುದಾಗಿ ಆ ಉಪನಿಷತ್ತು ನಮಗೆ ಹೇಳ್ತಾ ಇದೆ. ಹಾಗಾಗಿ ಆ ಅಪರಿಮಿತವಾದಂತಹ ಆನಂದ ಸ್ವರೂಪಿಯಾಗಿರುವನು ಪರಮಾತ್ಮ. ಹಾಗಾಗಿ ಆ ಪರಮಾತ್ಮನಿಗೆ ಆನಂದೇಶ್ವರ ಅನ್ನುವಂತಹ ಒಂದು ಹೆಸರನ್ನು ಇಲ್ಲಿ ಇಟ್ಟಿದ್ದೇವೆ. ಹಾಗೆ ಇಲ್ಲಿರ್ತಕ್ಕಂತಹ ಅಮ್ಮನವರಿಗೆ ಜ್ಞಾನಾಂಬಿಕಾ ಅನ್ನುವಂತಹ ಒಂದು ಹೆಸರನ್ನು ಇಟ್ಟಿದ್ದೇವೆ. ಯಾಕೆ ಅಂತ ಕೇಳಿದರೆ ಆ ಜ್ಞಾನವು ಮನುಷ್ಯನಿಗೆ, ಜ್ಞಾನ ಅನ್ನೋದು ಜೀವನದಲ್ಲಿ ಅತ್ಯಂತ ಅವಶ್ಯಕ. ಜ್ಞಾನವನ್ನು ಬೆಳೆಸಿಕೊಳ್ಳಬೇಕು. ಬೇರೆ ಪ್ರಾಣಿಗಳಲ್ಲಿ ಇಲ್ಲದೆ ಇರತಕ್ಕಂತಹ ಒಂದು ವಿಶೇಷವಾದ ಯೋಗ್ಯತೆ ಮನುಷ್ಯನಿಗೆ ಏನಿದೆ ಅಂತ ಕೇಳಿದರೆ ಜ್ಞಾನ, ಒಳ್ಳೆ ಬುದ್ಧಿಶಕ್ತಿ ಇದೆ. ಮನುಷ್ಯ ಅವನ ಬುದ್ಧಿಶಕ್ತಿಯಿಂದ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ನೋದನ್ನೆಲ್ಲ ವಿಚಾರ ಮಾಡಿ, ಯಾವುದು ಪುಣ್ಯ ಯಾವುದು ಪಾಪ, ಯಾವುದು ಧರ್ಮ ಯಾವುದು ಅಧರ್ಮ, ಇದನ್ನೆಲ್ಲ ಚೆನ್ನಾಗಿ ವಿಚಾರ ಮಾಡಿ ತಿಳ್ಕೊಳ್ಳುವಂತಹ ಒಂದು ಸಾಧ್ಯತೆ ಮನುಷ್ಯನಿಗೆ ಮಾತ್ರವೇ ಇದೆ. ಪ್ರಾಣಿಗಳಿಗೆ, ಬೇರೆ ಪ್ರಾಣಿಗಳಿಗೆ ಅಂತಹ ಒಂದು ಯೋಗ್ಯತೆ ಇಲ್ಲ. ಪ್ರಾಣಿಗಳಿಗೆ ಇದು ಒಳ್ಳೆಯದು ಇದು ಕೆಟ್ಟದ್ದು, ನೀನು ಇದು ಮಾಡಬೇಕು ಅದು ಮಾಡಬಾರದು ಅಂತ ಹೇಳಿದರೆ ಅವಕ್ಕೆ ಅರ್ಥವೂ ಆಗುವುದಿಲ್ಲ. ಪ್ರಾಣಿಗಳಿಗಿರುವಂತಹ ತಿಳುವಳಿಕೆ ಏನು ಅಂತ ಕೇಳಿದರೆ ಬರೀ ಎರಡೇ ವಿಷಯಗಳಲ್ಲಿ ಪ್ರಾಣಿಗಳಿಗೆ ತಿಳುವಳಿಕೆ ಇದೆ. ಏನು? ಒಂದು, ತನ್ನ ಆಹಾರವನ್ನು ಯಾವ ರೀತಿಯಾಗಿ ಸಂಪಾದನೆ ಮಾಡಿಕೊಳ್ಳಬೇಕು, ಬೇರೆ ಯಾವುದಾದ್ರೂ ಒಂದು ಪ್ರಾಣಿಯಿಂದ ತನ್ನನ್ನು ಹೆಂಗೆ ತನ್ನ ಶತ್ರುವಿನಿಂದ ತನ್ನನ್ನು ಹೆಂಗೆ ಕಾಪಾಡಿಕೊಳ್ಳಬೇಕು, ಅಷ್ಟೇ. ಈ ಎರಡು ವಿಷಯಗಳು ಮಾತ್ರವೇ ಪ್ರಾಣಿಗಳಿಗೆ ಗೊತ್ತಿರುವಂತಹ ವಿಷಯಗಳು. ಆದರೆ ಮನುಷ್ಯನಿಗೆ ಅಷ್ಟು ಮಾತ್ರ, ಮನುಷ್ಯನಿಗೂ ಇಂತಹ ಜ್ಞಾನ ಇದೆ. ತನ್ನ ಆಹಾರ ಹೇಗೆ ಸಂಪಾದನೆ ಮಾಡಿಕೊಳ್ಳಬೇಕು, ಇನ್ನೊಬ್ಬರಿಂದ ತನ್ನನ್ನು ಹೇಗೆ ಕಾಪಾಡಿಕೊಳ್ಳಬೇಕು ಅನ್ನೋ ಜ್ಞಾನವೂ ಇದೆ. ಆದರೆ ಅದಕ್ಕಿಂತಲೂ ಹೆಚ್ಚಿನ ಒಂದು ಜ್ಞಾನ, ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ನುವುದನ್ನು ತಿಳ್ಕೊಂಡು ಸಮಾಜಕ್ಕೆ ಒಳ್ಳೆಯದನ್ನು ಮಾಡುವಂತಹ ಒಂದು ಜ್ಞಾನವು ಮನುಷ್ಯನಿಗಿದೆ, ತನ್ನ ಜೀವನವನ್ನು ಸಾರ್ಥಕ ಮಾಡಿಕೊಳ್ಳುವಂತಹ ಒಂದು ಜ್ಞಾನ. ಹಾಗಾಗಿ ಆ ಜ್ಞಾನ ಅನ್ನುವುದು ಮನುಷ್ಯನಿಗೆ ಅತ್ಯಂತ ಅವಶ್ಯಕವಾದದ್ದು. ಜ್ಞಾನ ಅನ್ನುವಂತಹ ಒಂದು ವಸ್ತು ನಮಗೆ ಚೆನ್ನಾಗಿ ಸಿಕ್ಕಿದರೆ ಅದರಿಂದ ನಮಗೆ ಉಳಿದಿದ್ದೆಲ್ಲವೂ ಸಿಕ್ಕಿದೆ. ಹಾಗೇನೆ ಈ ಜ್ಞಾನ ಅನ್ನುವಂತಹ ಒಳ್ಳೆಯ ಜ್ಞಾನವು ನಮಗಿಲ್ಲ ಅಂತಂದರೆ ನಮ್ಮ ಹತ್ರ ಏನೇ ಇದ್ದರೂ ಅದೆಲ್ಲ ವ್ಯರ್ಥವೇ ಆಗುತ್ತೆ. ನಮ್ಮ ಹತ್ರ ತುಂಬ ಬೆಲೆ ಬಾಳುವಂತಹ ಒಂದು ವಸ್ತುವಿದೆ, ಆದರೆ ಅದನ್ನು ಯಾವ ರೀತಿಯಾಗಿ ಉಪಯೋಗಿಸ್ಕೋಬೇಕು ಅನ್ನುವಂತಹ ಜ್ಞಾನ ನಮಗೆ ಬೇಕು. ಆ ತಿಳುವಳಿಕೆ ಇಲ್ಲ ಅಂತಂದರೆ ನಮ್ಮ ಕೈಲಿರುವಂತಹ ವಸ್ತುವೇ ವ್ಯರ್ಥವೇ ಆಗಿಬಿಡುತ್ತೆ. ಅದರಿಂದ ಅತ್ಯಂತ ಅವಶ್ಯಕವಾಗಿ ಮನುಷ್ಯನಿಗೆ ಬೇಕಾಗಿರತಕ್ಕಂತಹದ್ದು ಜ್ಞಾನ. ಅಂತಹ ಒಂದು ಜ್ಞಾನವು ಆ ಜಗನ್ಮಾತೆಯ ಅನುಗ್ರಹದಿಂದ ನಮಗೆ ಸಿಗುತ್ತೆ. ಹಾಗಾಗಿ ಅಮ್ಮನವರಿಗೆ ಜ್ಞಾನಾಂಬಿಕೆ ಅನ್ನುವಂತಹ ಹೆಸರನ್ನಿಟ್ಟಿದ್ದೇವೆ. ಅದೇ ರೀತಿಯಾಗಿ ಇಲ್ಲಿ ಗಣಪತಿಗೆ ವಿಜಯ ಗಣಪತಿ ಅನ್ನುವಂತಹ ಹೆಸರನ್ನಿಟ್ಟಿದ್ದೇವೆ. ವಿಜಯ ಗಣಪತಿ ಅಂತಂದರೆ ನಾವು ಏನೇ ಒಂದು ಕೆಲಸಗಳನ್ನು ಮಾಡಿದರೂ ಅದರೊಳಗೆ ನಮಗೊಂದು ಸಿದ್ಧಿ ಆಗಬೇಕು, ಆ ಕೆಲಸವು ಸಫಲವಾಗಬೇಕು, ನಮಗದರೊಳಗೆ ಸಫಲತೆ ಸಿಗಬೇಕು ಅಂತಂದರೆ ಅನಾದಿ ಕಾಲದಿಂದ ನಾವು ಪೂಜಿಸಿಕೊಂಡು ಬರ್ತಾ ಇರುವುದು ಮಹಾಗಣಪತಿಯನ್ನು. ಏನೇ ಒಂದು ಕಾರ್ಯವನ್ನು ಪ್ರಾರಂಭ ಮಾಡಿ ಎಲ್ಲ ಶಾಸ್ತ್ರಗಳು ನಮಗೆ ಹೇಳ್ತಾ ಇವೆ, ಮೊದಲನೇದಾಗಿ ನಾವು ಪೂಜೆಯನ್ನು ಮಾಡಬೇಕಾದದ್ದು ಮಹಾಗಣಪತಿಗೆ. ಗಣಪತಿಗೆ ಪೂಜೆಯನ್ನು ಮಾಡಿ ಯಾವುದಾದರೂ ಕೆಲಸವನ್ನು ಪ್ರಾರಂಭ ಮಾಡಬೇಕು. ಆಗ ನಮ್ಮ ಕಾರ್ಯವು ಸಫಲವಾಗುತ್ತೆ, ಆ ಸಿದ್ಧಿ, ಕಾರ್ಯಸಿದ್ಧಿ ಅನ್ನೋದು ಉಂಟಾಗುತ್ತೆ ಅಂತ ಶಾಸ್ತ್ರಗಳು ಹೇಳ್ತಾ ಇವೆ. ಹಾಗಾಗಿ ಆ ಮಹಾಗಣಪತಿಯು ಎಲ್ಲರಿಗೂ ಸಹ ಎಲ್ಲ ರೀತಿಯಂತಹ ವಿಜಯಗಳನ್ನು ಅನುಗ್ರಹಿಸಲಿ ಅನ್ನುವಂತಹ ಒಂದು ಉದ್ದೇಶದಿಂದ ಗಣಪತಿಗಂತಹ ಒಂದು ನಾಮಧೇಯವನ್ನು ಮಾಡಿದ್ದೇವೆ. ಹಾಗೆ ಮತ್ತು ಇಲ್ಲಿ ಶನೈಶ್ಚರನ ಸನ್ನಿಧಿಯೂ ಇದೆ. ಎಲ್ಲ ವಿಧವಾದಂಥ ಏನೇ ಬೇರೆ ಬೇರೆ ತೊಂದರೆಗಳು ಬಂದಾಗ ಆ ಶನೈಶ್ಚರನ ಸನ್ನಿಧಿಗೆ ಬಂದು ಪ್ರಾರ್ಥನೆ ಮಾಡಿ ಅಲ್ಲಿ ಒಂದು ದೇವರ ಸೇವೆಯನ್ನು ಮಾಡಿದಾಗ ಭಗವಂತನ ಅನುಗ್ರಹದಿಂದ ನಮಗೆಲ್ಲ ರೀತಿಯಲ್ಲೂ ಒಳ್ಳೆಯದಾಗುತ್ತೆ. ಹಾಗಾಗಿ ಈ ರೀತಿಯಾಗಿ ಒಂದು ಮನುಷ್ಯನಿಗೆ ಜೀವನದಲ್ಲಿ ಈ ವಿಜಯ ಅನ್ನುವುದು ಅತ್ಯಂತ ಅವಶ್ಯಕ, ಜ್ಞಾನವೆಂಬುದು ಅತ್ಯಂತ ಅವಶ್ಯಕ, ಹಾಗೂ ಆನಂದ, ಇದೆಲ್ಲವುದಕ್ಕಿಂತ ಮೇಲೆ ಆನಂದವೆಂಬುದು ಮನುಷ್ಯನಿಗೆ ಅತ್ಯಂತ ಅವಶ್ಯಕ. ಆದರೆ ಇದೆಲ್ಲವುದೂ ಆ ಭಗವಂತನ ಅನುಗ್ರಹದಿಂದ ನಮಗೆ ಪ್ರಾಪ್ತವಾಗಬೇಕು. ಮನುಷ್ಯ ತುಂಬ ಪ್ರಯತ್ನವನ್ನು ಮಾಡ್ತಾ ಇರ್ತಾನೆ, ಆದರೆ ಕೇವಲ ಮನುಷ್ಯನ ಪ್ರಯತ್ನ ಒಂದೇ ಸಾಕಾಗುವುದಿಲ್ಲ, ಭಗವಂತನ ಅನುಗ್ರಹವು ಇಲ್ಲಿ ಅತ್ಯಂತ ಅವಶ್ಯಕವಾಗಿ ನಮಗೆ ಬೇಕು. ತುಂಬ ಪ್ರಯತ್ನವನ್ನು ಮನುಷ್ಯ ಮಾಡ್ತಾನೆ. ಕೆಲವರು ತಿಳ್ಕೊಂಡಿರ್ತಾರೆ, ನಾನೆಲ್ಲ ಪ್ರಯತ್ನ ಮಾಡಿ ನನ್ನ ಪ್ರಯತ್ನದಿಂದಲೇ ಎಲ್ಲವುದನ್ನು ನಾನು ಮಾಡ್ತೀನಿ, ಇನ್ನು ಬೇರೆ ಇನ್ನೇನು ಬೇಕು ನನಗೆ, ನನಗೇನೇನು ಮಾಡಬೇಕೋ ಹೆಂಗೆ ಮಾಡಬೇಕೋ ಗೊತ್ತಿದೆ, ಅದರಿಂದ ಎಲ್ಲವುದನ್ನು ನಾನು ನನ್ನ ಶಕ್ತಿಯಿಂದಲೇ ಮಾಡಲಿಕ್ಕಾಗುತ್ತೆ ಅಂತ ತಿಳ್ಕೊಂಡಿರ್ತಾರೆ ಕೆಲವರು. ಆದರೆ ಕೇವಲ ಮನುಷ್ಯನ ಪ್ರಯತ್ನವು ಸಾಕಾಗುವುದಿಲ್ಲ. ಯಾಕೆಂತಂದರೆ ನಾವು ಲೋಕದಲ್ಲಿ ತುಂಬ ಕಡೆ ನೋಡ್ತೀವಿ, ಕೆಲವರು ತುಂಬ ಪ್ರಯತ್ನವನ್ನು ಮಾಡ್ತಾ ಇರ್ತಾರೆ ಜೀವನದಲ್ಲಿ, ತುಂಬ ಕಷ್ಟಪಟ್ಟು ಹಗಲು ರಾತ್ರಿ ತುಂಬ ಕಷ್ಟಪಟ್ಟು ಕೆಲಸವನ್ನು ಮಾಡ್ತಾರೆ. ಆದರೆ ಆ ಕೆಲಸ ಮಾಡಿದವರಲ್ಲಿ ಕೆಲವರಿಗೆ ಮಾತ್ರ ಫಲ ಸಿಗ್ತಾ ಇದೆ, ಕೆಲವರಿಗೆ ಸಿಗ್ತಾ ಇಲ್ಲ. ಇದನ್ನು ನಾವು ಪ್ರತ್ಯಕ್ಷವಾಗಿ ನೋಡ್ತಾನೇ ಇದ್ದೀವಿ. ಆಗ ಅವರಿಗೆ ಗೊತ್ತಾಗುವುದಿಲ್ಲ, ಯಾಕೆ ನಾನು ಇಷ್ಟೆಲ್ಲ ಕಷ್ಟಪಟ್ಟು ಕೆಲಸ ಮಾಡ್ತಿದ್ದರೂ ಸರಿಯಾಗಿ ನನಗಿಂತ ಕಡಿಮೆ ಕಷ್ಟಪಟ್ಟವರು ಕೆಲವರಿದ್ದಾರೆ, ಅವರಿಗೆಲ್ಲ ಒಳ್ಳೆಯ ಫಲ ಸಿಕ್ತು, ನನಗೆ ಮಾತ್ರ ಇಷ್ಟು ಕಷ್ಟಪಟ್ಟಿದ್ದರೂ ನನಗೆ ಫಲ ಸಿಕ್ಕಿಲ್ಲಲ್ವ ಅನ್ನುವಂತಹ ಒಂದು ಪ್ರಶ್ನೆ ತುಂಬ ಜನರಿಗೆ ಬರ್ತಾ ಇರುತ್ತೆ ಜೀವನದಲ್ಲಿ. ಅಂದರೆ ಏನು, ಹಾಗಂತ ಹೇಳಿ ಅವನು ನಿಜವಾಗಲೂ ಕಷ್ಟಪಟ್ಟಿಲ್ವಾ? ತುಂಬ ಕಷ್ಟಪಟ್ಟಿದ್ದಾನೆ, ತುಂಬ ಪ್ರಯತ್ನ ಮಾಡಿದ್ದಾನೆ, ಆದರೂ ಕೆಲಸ ಅನ್ನುವುದಾಗಲಿಲ್ಲ. ಯಾಕೆ ಅಂತ ಕೇಳಿದರೆ, ಇದರಿಂದ ನಾವು ತಿಳ್ಕೊಳ್ಳಬೇಕು, ನಮ್ಮ ಪ್ರಯತ್ನ ಅನ್ನೋದು ಪ್ರತಿಯೊಂದು ಕಾರ್ಯಕ್ಕೂ ಅತ್ಯಂತ ಅವಶ್ಯಕ. ಆದರೆ ಅದು ಮಾತ್ರವೇ ಸಾಕಾಗುವುದಿಲ್ಲ. ಅದರ ಜೊತೆಗೆ ಆ ಭಗವಂತನ ಅನುಗ್ರಹವೂ ಸಹ, ಆ ಧರ್ಮದ ಒಂದು ಸಹಕಾರವೂ ಸಹ ಮನುಷ್ಯನಿಗೆ ಅತ್ಯಂತ ಅವಶ್ಯಕ. ಅಂದರೆ ಇದಕ್ಕೊಂದು ಉದಾಹರಣೆ ಹೇಳಬೇಕು ಅಂತಂದರೆ, ಒಬ್ಬ ವಿದ್ಯಾರ್ಥಿ ಚೆನ್ನಾಗಿ ಅಧ್ಯಯನ ಮಾಡಿದ್ದಾನೆ, ಪ್ರತಿಯೊಂದು ಪುಸ್ತಕವನ್ನು ಪ್ರತಿಯೊಂದು ಪುಟವನ್ನು ಚೆನ್ನಾಗಿ ಅಧ್ಯಯನ ಮಾಡಿ ಅಷ್ಟು ವಿಷಯಗಳನ್ನು ಗ್ರಹಣ ಮಾಡಿದ್ದಾನೆ, ಅಷ್ಟನ್ನು ತನ್ನ ತಲೆಯಲ್ಲಿ ಇಟ್ಕೊಂಡಿದ್ದಾನೆ. ಪರೀಕ್ಷೆ ಬಂದಾಗ ಪರೀಕ್ಷೆಗೆ ಹೋಗಿದ್ದಾನೆ, ಎಲ್ಲ ಪ್ರಶ್ನೆಗಳಿಗೂ ಸರಿಯಾಗಿ ಉತ್ತರ ಬರೆದಿದ್ದಾನೆ. ಇವನು ಮಾಡಬೇಕಾದ ಎಲ್ಲ ಕೆಲಸಗಳನ್ನು ವಿದ್ಯಾರ್ಥಿ ಮಾಡಿದ್ದಾನೆ. ಆದರೆ ನಂತರ ಏನಾಗಬೇಕು? ಇವನು ಏನು ಉತ್ತರಗಳನ್ನು ಬರೆದಿದ್ದಾನೋ ಆ ಉತ್ತರಗಳನ್ನೆಲ್ಲ ನೋಡಿ ಇವನು ಸರಿಯಾಗಿ ಬರೆದಿದ್ದಾನ, ತಪ್ಪಾಗಿ ಬರೆದಿದ್ದಾನ, ಇವನು ಬರೆದಂತಹ ಉತ್ತರಗಳಿಗೆ ಎಷ್ಟು ಅಂಕಗಳನ್ನು ಕೊಡಬಹುದು, ಇವನಿಗೆ ಎಷ್ಟನೇ ಶ್ರೇಣಿ ಎಷ್ಟನೇ ರ್ಯಾಂಕನ್ನು ಕೊಡಬಹುದು ಅನ್ನುವುದನ್ನೆಲ್ಲ ತೀರ್ಮಾನ ಮಾಡುವಂತಹ ತಿಳುವಳಿಕೆ ಉಳ್ಳ ವ್ಯಕ್ತಿ ಒಬ್ಬ ಇರಬೇಕು. ಅವನು ಅವನ ಕೆಲಸವನ್ನು ಮಾಡಬೇಕು. ಇವನು ಪರೀಕ್ಷೆ ಎಲ್ಲ ಬರೆದಿಟ್ಟಾಗಿದೆ, ಆದರೆ ಅದನ್ನು ನೋಡಿ ಸರಿಯಾಗಿ ಅಂಕಗಳನ್ನು ಹಾಕುವವನು ಅವನ ಕೆಲಸವನ್ನು ಸರಿಯಾಗಿ ಮಾಡಲಿಲ್ಲ ಅಂತಂದರೆ ಆಗ ಇವನು ಪರೀಕ್ಷೆಯಲ್ಲಿ ಉತ್ತೀರ್ಣ ಅಂತ ಅನಿಸ್ಕೊಳ್ಳಿಕ್ಕೆ ಸಾಧ್ಯವಾಗುವುದಿಲ್ಲ. ಅಥವಾ ಒಬ್ಬ ಇದ್ದಾನೆ, ಪರೀಕ್ಷೆ ಯಾರು ಏನು ಉತ್ತರ ಬರೆದಾರೋ ಅದನ್ನೆಲ್ಲ ಸರಿಯಾಗಿ ನೋಡಿ ಅದನ್ನು ತಿದ್ದಲಿಕ್ಕೆ ಒಬ್ಬ ಇದ್ದಾನೆ, ಆದರೆ ಪರೀಕ್ಷೆ ಬರೆಯೋರು ಮಾತ್ರ ಯಾರೂ ಇಲ್ಲ, ಅವನು ಸರಿಯಾಗಿ ಬರೀಲಿಲ್ಲ ಅಂತಂದರೆ ಆಗಲೂ ಪರೀಕ್ಷೆಯಲ್ಲಿ ಉತ್ತೀರ್ಣ ಅಂತ ಅನಿಸ್ಕೊಳ್ಳಿಕ್ಕೆ ಸಾಧ್ಯವಾಗುವುದಿಲ್ಲ. ಇವನು ಪರೀಕ್ಷೆ ಬರೀಬೇಕು, ಇವನ ಪ್ರಯತ್ನ ಇವನು ಮಾಡಬೇಕು, ಇವನು ಪರೀಕ್ಷೆ ಬರೀಬೇಕು, ಅಂಕಗಳನ್ನು ಹಾಕುವವನು ಅವನ ಕೆಲಸ ಅವನು ಮಾಡಬೇಕು, ಅದನ್ನು ಮಾಡುವ ತಿಳುವಳಿಕೆಯೂ ಅವನಿಗಿರಬೇಕು. ಪರೀಕ್ಷೆ ಉತ್ತರ ಬರೆದಿದ್ದು ಸರಿಯಾಗಿದೆಯಾ ಇಲ್ವಾ ಅಂತ ನೋಡುವ ತಿಳುವಳಿಕೆ ಇವನಿಗಿರಬೇಕು. ಅವನ ಆ ತಿಳುವಳಿಕೆಯಿಂದ ಏನು ಬರೆದಿದ್ದಾನೆ ಅನ್ನೋದನ್ನು ನೋಡಿ ಇಷ್ಟು ಬರೆದಿದ್ದಾನೆ, ಇದಕ್ಕೆ ಇಷ್ಟು ಅಂಕಗಳನ್ನು ಕೊಡಬಹುದು ಅಂತ ತೀರ್ಮಾನ ಮಾಡಿ ಅವನಿಗೆ ಆ ಅಂಕಗಳನ್ನು ಕೊಡುವವನಾಗಿರಬೇಕು. ಆಗ ಅವನನ್ನು ಪರೀಕ್ಷೆಯಲ್ಲಿ ಉತ್ತೀರ್ಣ ಅಂತಾಗಲಿಕ್ಕೆ ಸಾಧ್ಯವಾಗುತ್ತೆ. ಅದೇ ರೀತಿಯಾಗಿ ಮನುಷ್ಯನು ತಾನು ಮಾಡಬೇಕಾದಂತಹ ಪ್ರಯತ್ನವನ್ನೆಲ್ಲ ಮಾಡಬೇಕು. ಅದರ ಜೊತೆಗೆ ಆ ಈಶ್ವರನ ಭಗವಂತನ ಅನುಗ್ರಹವೂ ಸಹ ಅತ್ಯಂತ ಅವಶ್ಯಕವಾಗಿ ನಮಗೆ ಬೇಕು. ಈ ಎರಡೂ ಇದ್ದರೆ ಮಾತ್ರ ನಮ್ಮ ಜೀವನದಲ್ಲಿ ನಾವು ಸಫಲತೆಯನ್ನು ಅನುಭವಿಸಲಿಕ್ಕೆ ಸಾಧ್ಯವಾಗುತ್ತೆ. ಹಾಗಾಗಿ ಇದೆಲ್ಲವುದೂ ಸಹ ನಾವು ಜೀವನದಲ್ಲಿ ಸುಖ ಶಾಂತಿಗಳಿಂದ ಇರಬೇಕು, ನಮಗೆ ಎಲ್ಲ ಕಾರ್ಯಗಳಲ್ಲೂ ಸಹ ಸಿದ್ಧಿ ಆಗಬೇಕು ಅಂತಂದರೆ ನಮ್ಮ ಪ್ರಯತ್ನದ ಜೊತೆಗೆ ಭಗವಂತನ ಅನುಗ್ರಹವೂ ಸಹ ಅತ್ಯಂತ ಅವಶ್ಯಕ. ಇದೆಲ್ಲವುದನ್ನು ಸಹ ನಮಗೆ ಅನುಗ್ರಹ ಮಾಡತಕ್ಕಂಥವನು ಭಗವಂತ. ಹಾಗಾಗಿ ಅಂತಹ ಭಗವಂತನ ವಿಷಯದಲ್ಲಿ ನಾವೆಲ್ಲರೂ ಸಹ ಅತ್ಯಂತ ಶ್ರದ್ಧಾಳುಗಳು ಆಗಿರಬೇಕು, ಅತ್ಯಂತ ಒಂದು ದೃಢವಾದಂತಹ ನಂಬಿಕೆಯಿಂದ ನಾವು ಇರಬೇಕು.
ಮತ್ತು ನಮ್ಮ ಹಿಂದಿನವರು ನಮಗೆ ಏನೊಂದು ಪರಂಪರೆಯನ್ನು ತೋರಿಸಿದ್ದಾರೋ, ಯಾವ ಒಂದು ಮಾರ್ಗವನ್ನು ನಮಗೆ ಉಪದೇಶ ಮಾಡಿದ್ದಾರೋ, ನಮ್ಮ ಹಿಂದಿನವರೆಲ್ಲರೂ ಅವರು ಸಾಮಾನ್ಯರಾದಂತಹ ವ್ಯಕ್ತಿಗಳಲ್ಲ. ಅವರು ಏನೋ ಸರಿಯಾಗಿ ಯೋಚನೆ ಮಾಡದೆ ಅರ್ಧಂಬರ್ಧ ತಿಳ್ಕೊಂಡು ಏನೋ ಹೇಳಿಬಿಟ್ಟಿದ್ದಾರೆ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ಯಾಕೆಂತಂದರೆ ನಮ್ಮ ಒಂದು ಸನಾತನ ಹಿಂದೂ ಧರ್ಮದ ಒಂದು ಪರಂಪರೆ ಏನಿದೆಯೋ ಇದನ್ನು ಉಪದೇಶ ಮಾಡಿರ್ತಕ್ಕಂಥವರು ನಮ್ಮ ಹಿಂದಿನ ಮಹರ್ಷಿಗಳು ಅವರೆಲ್ಲರೂ. ಮಹರ್ಷಿಗಳು ಅವರೆಲ್ಲರೂ ಸಹ ಯಾರೋ ಸಾಮಾನ್ಯರಾದಂತಹ ವ್ಯಕ್ತಿಗಳಲ್ಲ, ಅತ್ಯಂತ ಮೇಧಾವಿಗಳಾಗಿದ್ದು ಅಪಾರವಾದಂತಹ ಮಹಿಮೆಗಳನ್ನು ಹೊಂದಿರತಕ್ಕಂತಹ ನಮ್ಮ ಹಿಂದಿನ ಮಹರ್ಷಿಗಳು. ಅವರು ನಮಗೆ ಈ ಒಂದು ಧರ್ಮದ ಪರಂಪರೆಯನ್ನು ಉಪದೇಶ ಮಾಡಿದ್ದಾರೆ. ಹಾಗಾಗಿ ಈ ಪರಂಪರೆಯನ್ನು ನಾವು ಚೆನ್ನಾಗಿ ಆಚರಣೆ ಮಾಡಿ ಇದರಲ್ಲಿ ವಿಶೇಷವಾದಂತಹ ಶ್ರದ್ಧಾಭಕ್ತಿಗಳನ್ನು ಹೆಚ್ಚಿಸಿಕೊಂಡು ನಮ್ಮ ಜೀವನದಲ್ಲಿ ಧರ್ಮಾಚರಣೆಗೆ ಒಂದು ವಿಶೇಷವಾದಂತಹ ಪ್ರಾಧಾನ್ಯವನ್ನು ಕೊಡಬೇಕು. ಲೌಕಿಕವಾಗಿ ತುಂಬ ಜನರಿಗೆ ತುಂಬ ಕೆಲಸಗಳೆಲ್ಲ ಇವೆ. ಎಲ್ಲರೂ ಏನೋ ಒಂದು ಲೌಕಿಕವಾದ ಕೆಲಸಕ್ಕೆ ಹೋಗ್ತಾರೆ, ಲೋಕದಲ್ಲಿ ಏನೋ ಒಂದು ವ್ಯವಹಾರ ಮಾಡಬೇಕು, ಎಲ್ಲ ಇದೆ. ಪ್ರತಿಯೊಬ್ಬರು ಯಾರೂ ಸಹ 24 ಗಂಟೆ ಮನೆಯಲ್ಲಿ ದೇವ್ರ ಮನೆಯಲ್ಲೇ ಕೂತ್ಕೊಂಡು ದೇವ್ರ ಪೂಜೆ ಮಾಡ್ತಾ ಇರ್ತೀವಿ, ಧ್ಯಾನ ಮಾಡ್ತಿರ್ತೀವಿ ಅಂತಂದರೆ ಆಗುವುದಿಲ್ಲ. 24 ಗಂಟೆ ಅಥವಾ 365 ದಿವಸ ಎಲ್ಲೋ ಒಂದು ದೇವಸ್ಥಾನದಲ್ಲೋ ಎಲ್ಲೋ ದೇವರ ಸನ್ನಿಧಿಯಲ್ಲೋ ಕೂತ್ಕೊಂಡು ಜಪ ಮಾಡ್ತಾ ಇರ್ತೀವಿ ಅಂತಂದರೆ ಹಾಗೆ ಮಾಡೋಕ್ಕಾಗುವುದಿಲ್ಲ. ಏನೋ ಒಂದು ಜೀವನ ನಡೆಸಲಿಕ್ಕಾದರೂ ಏನೋ ಒಂದು ವ್ಯವಹಾರವನ್ನು ಮನುಷ್ಯ ಜೀವನದಲ್ಲಿ ಮಾಡಲೇಬೇಕಾಗುತ್ತೆ. ಆದರೆ ಅದನ್ನು ಮಾಡುವಾಗಲೂ ನಮ್ಮ ಒಂದು ಪರಂಪರೆ, ನಮ್ಮ ಹಿಂದೂ ಧರ್ಮದ ಒಂದು ಪರಂಪರೆ ಏನಿದೆಯೋ, ನಮ್ಮ ಆಚರಣೆಗಳು ಏನಿವೆಯೋ ಅದಕ್ಕಾಗಿ ಒಂದಿಷ್ಟು ಸಮಯವನ್ನು ನಾವು ಇಟ್ಟುಕೊಳ್ಳಬೇಕು. ಆ ಸಮಯದಲ್ಲಿ ಭಗವಂತನ ಆರಾಧನೆ ಮತ್ತು ನಮ್ಮ ಧರ್ಮದ ಆಚರಣೆಗಳನ್ನು ಶ್ರದ್ಧೆಯಿಂದ ಮಾಡಬೇಕು. ಇಲ್ಲಿ ಕೆಲವೊಂದು ಆಚರಣೆಗಳ ಕಾರಣ, ಆಚರಣೆಗಳ ಹಿಂದೆ ಇರತಕ್ಕಂತಹ ಒಂದು ಕಾರಣ ಏನಿದೆಯೋ ಅದನ್ನು ತಿಳ್ಕೊಳ್ಳಿಕ್ಕೆ ಈಗ ಮನುಷ್ಯನ ಬುದ್ಧಿ ಸಾಕಾಗುವುದಿಲ್ಲ. ಕೆಲವೊಂದಕ್ಕೆ ನಾವು ತಿಳ್ಕೊಳ್ಬೋದು, ಈ ಆಚರಣೆ ಹಿಂದೆ ಇಂಥ ಒಂದು ಕಾರಣ ಇದೆ, ಹಾಗಾಗಿ ಇದನ್ನು ಮಾಡಬೇಕು ಅಂತ ಕೆಲವೊಂದು ಆಚರಣೆಗಳಿಗೆ ನಾವು ಕಾರಣವನ್ನು ತಿಳ್ಕೊಳ್ಬೋದು. ಆದರೆ ಪ್ರತಿಯೊಂದು ಆಚರಣೆಗೂ ಅದರ ಕಾರಣ ಏನು ಅನ್ನುವುದನ್ನು ತಿಳ್ಕೊಳ್ಳುವಂತಹ ಸಾಮರ್ಥ್ಯ ಮನುಷ್ಯನಿಗೆ ಇರುವುದಿಲ್ಲ. ಕೆಲವೊಂದಕ್ಕಿರುತ್ತೆ, ಕೆಲವೊಂದಕ್ಕೆ ಇರುವುದಿಲ್ಲ. ಅಂದರೆ ಒಂದು ಉದಾಹರಣೆ ಹೇಳಬೇಕು ಅಂತಂದರೆ, ಒಂದು ಚಿಕ್ಕ ಮಗು ಇದೆ. ಆ ಮಗುವನ್ನು ಶಾಲೆಗೆ ಕಳಿಸ್ಬೇಕು ಅಂತಂದರೆ, ನೀನು ಯಾಕೆ ಶಾಲೆಗೆ ಹೋಗಬೇಕು, ಶಾಲೆಗೆ ಹೋದರೆ ಏನಾಗುತ್ತೆ, ಹೋಗದೇ ಇದ್ದರೆ ಏನಾಗುತ್ತೆ, ಈ ಎಲ್ಲ ವಿಷಯಗಳನ್ನು ಮಗುಗೆ ಹೇಳ್ಕೊಡ್ಲಿಕ್ಕೆ ಶುರು ಮಾಡಿದರೆ ಅದನ್ನೆಲ್ಲ ಅರ್ಥ ಮಾಡಿಕೊಳ್ಳುವ ಸಾಮರ್ಥ್ಯ ಆ ವಯಸ್ಸಿನಲ್ಲಿ ಮಕ್ಕಳಿಗೆ ಇರೋದಿಲ್ಲ. ಆಗ ನಾವೇನಾದರೂ ಮಾಡಿ ಮಕ್ಕಳನ್ನು ಶಾಲೆಗೆ ಕಳಿಸ್ಬೇಕು. ಸ್ವಲ್ಪ ದೊಡ್ಡವರಾದ ಮೇಲೆ ಅವರಿಗೆ ಒಂದು ತಿಳುವಳಿಕೆ ಬರುತ್ತೆ, ನಾನು ಶಾಲೆಗೆ ಹೋಗೋದ್ರಿಂದ ನನಗಿಂಥ ಒಂದು ಪ್ರಯೋಜನ ಇದೆ, ಜೀವನದಲ್ಲಿ ನಾನು ವಿದ್ಯಾವಂತನಾಗ್ತೀನಿ, ನನಗೆ ಒಳ್ಳೆಯದಾಗುತ್ತೆ ಅನ್ನುವಂಥ ತಿಳುವಳಿಕೆ ನಂತರ ಕಾಲದಲ್ಲಿ ಅವರಿಗೆ ಬರುತ್ತೆ. ಆದರೆ ಚಿಕ್ಕ ಮಕ್ಕಳನ್ನು ಶಾಲೆಗೆ ಕಳಿಸ್ಬೇಕು, ಪ್ರಾಯ ಅವರಿಗೆ ಶಾಲೆಗೆ ಹೋಗಲಿಕ್ಕೆ ಇಷ್ಟ ಇರೋದಿಲ್ಲ. ಮಕ್ಕಳಿಗೆ ಶಾಲೆಗೆ ಹೋಗಬೇಕು, ಓದಬೇಕು ಅಂತಂದರೆ ಅವ್ರಿಗೆ ಇಷ್ಟ ಆಗೋದಿಲ್ಲ. ಮನೆಯಲ್ಲಿ ಏನಾದರೂ ಆಟ ಆಡ್ತಾ ಇರಬೇಕು ಅಂತಂದರೆ ತುಂಬ ಇಷ್ಟ. ಅದು ಮಕ್ಕಳ ಒಂದು ಸ್ವಭಾವ.
ಆದರೆ ಹಾಗಂತ ಹೇಳಿ ಮಕ್ಕಳಿಗೆ ಶಾಲೆಗೆ ಹೋಗ್ಲಿಕ್ಕೆ ಇಷ್ಟ ಇಲ್ವಾದ್ರಿಂದ ಅವರನ್ನು ಹಾಗೆ ಬಿಟ್ಬಿಡೋಣ, ಪರವಾಗಿಲ್ಲ, ಅವರು ಆಟ ಆಡ್ತಾ ಇರಲಿ ಅಂತ ನಾವು ಹಾಗೆ ಬಿಟ್ಟರೆ ನಾವೇ ಅವರಿಗೆ ತುಂಬ ದ್ರೋಹ ಮಾಡಿದ ಹಾಗಾಗುತ್ತೆ, ತುಂಬ ಅಪಕಾರ ಮಾಡಿದ ಹಾಗಾಗುತ್ತೆ. ಹಾಗಾಗಿ ಆ ಸಮಯದಲ್ಲಿ ಅವರಿಗೆ ಹೇಳಿದರೆ ಅರ್ಥವೂ ಆಗುವುದಿಲ್ಲ, ಹಾಗಂಥೇಳಿ ಬಿಡಲಿಕ್ಕೂ ಸಾಧ್ಯವಾಗುವುದಿಲ್ಲ. ಹೇಳಿದರೆ ಅರ್ಥ ಮಾಡಿಕೊಳ್ಳೋ ಸಾಮರ್ಥ್ಯ ಅವರಿಗಿರುವುದಿಲ್ಲ, ಹಾಗಂಥೇಳಿ ಬಿಟ್ಟರೆ ಅದರಿಂದಲೂ ಸಹ ತುಂಬ ತೊಂದರೆ ಮಾಡಿದ ಹಾಗಾಗುತ್ತೆ. ಹಾಗಾಗಿ ನಾವೇನು ಮಾಡಬೇಕು ಅಂತಂದರೆ ಏನಾದರೂ ಮಾಡಿ ಮಕ್ಕಳನ್ನು ಶಾಲೆಗೆ ಕಳಿಸಬೇಕು. ಅದು ಏನು ಉಪಾಯ ಬೇಕಾಗುತ್ತೋ ಆ ಉಪಾಯದಲ್ಲಿ ಅವರನ್ನು ಕಳಿಸಬೇಕು. ನಂತರ ಒಂದು ಕಾಲದಲ್ಲಿ ತಿಳುವಳಿಕೆ ಬರುತ್ತೆ, ಆಗ ಯಾರು ಹೇಳುವ ಅವಶ್ಯಕತೆ ಇಲ್ಲ, ಅವರಾಗಿಯೇ ಓದಲಿಕ್ಕೆ ಹೋಗ್ತಾರೆ. ಅದೇ ರೀತಿಯಾಗಿ ಅಂದರೆ ಇದನ್ನು ಯಾಕೆ ಹೇಳೋಕ್ಕೆ ಬಂದೆ ಅಂತಂದರೆ, ಎಲ್ಲ ವಿಷಯಗಳನ್ನು ನಾವು ಇವತ್ತೇ ತಿಳ್ಕೊಳ್ಳಿಕ್ಕಾಗುತ್ತೆ ಅಂತ ಹೇಳಲಿಕ್ಕೆ ಸಾಧ್ಯವಿಲ್ಲ. ಆ ಥರ ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗದೇ ಇರುವಂತಹ ವಿಷಯಗಳು ಅನೇಕ ಇವೆ. ಶಾಲೆಗೆ ಹೋಗೋದ್ರಲ್ಲಿ ಚಿಕ್ಕ ಮಕ್ಕಳು ಹಾಗೆ, ಧರ್ಮಾಚರಣೆಯಲ್ಲಿ ದೊಡ್ಡವರೂ ಸಹ ಹಾಗೇನೆ, ಚಿಕ್ಕ ಮಕ್ಕಳ ಹಾಗೇನೆ. ಇವತ್ತು ಇದರ ಒಂದು ಮೂಲ ಏನು, ಇದರ ಕಾರಣ ಏನು ಅನ್ನೋದನ್ನು ನಾವು ತಿಳ್ಕೊಳ್ಳಿಕ್ಕೆ ಸಾಧ್ಯವಾಗದೇ ಇರ್ಬೋದು. ಆದರೆ ಅದಕ್ಕೊಂದು ಕಾರಣ ಅನ್ನೋದಿದ್ದೇ ಇರುತ್ತೆ. ಇದಕ್ಕೇನು ಕಾರಣ, ಇದನ್ನು ಯಾಕೆ ಮಾಡಬೇಕು ಅನ್ನೋದನ್ನೆಲ್ಲ ನಮ್ಮ ಹಿಂದಿನವರಾಗಿರ್ತಕ್ಕಂತಹ ಮಹರ್ಷಿಗಳು ಅವರೆಲ್ಲ ವಿಚಾರ ಮಾಡಿ ಆಗಿದೆ. ಅವರೆಲ್ಲರೂ ವಿಚಾರ ಮಾಡಿ ನಾವೇನು ಮಾಡಬೇಕು, ಏನು ಮಾಡಬಾರ್ದು ಅನ್ನೋದನ್ನು ನಮಗೆ ಹೇಳ್ಕೊಟ್ಟಿದ್ದಾರೆ. ಹೇಗೆ ನಾವು ವಿಚಾರ ಮಾಡಿ ನಮ್ಮ ಮಕ್ಕಳಿಗೆ ಯಾವುದು ಒಳ್ಳೆಯದು ಯಾವುದು ಕೆಟ್ಟದ್ದು ಅನ್ನೋದನ್ನೆಲ್ಲ ನಾವು ವಿಚಾರ ಮಾಡಿ ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದನ್ನು ನಮ್ಮ ಮಕ್ಕಳಿಗೆ ಹೇಳ್ತೀವಿ. ಅದೇ ರೀತಿಯಾಗಿ ಅವರು ಸಹ ನಮಗೆ ಹೇಳಿದ್ದಾರೆ. ಹಾಗಾಗಿ ನಮ್ಮ ಒಂದು ಹಿಂದೂ ಧರ್ಮದಲ್ಲಿ, ಸನಾತನ ಧರ್ಮದಲ್ಲಿ ಅನೇಕ ವಿಧವಾದಂತಹ ಆಚರಣೆಗಳು ಇವೆ. ಆ ಪ್ರತಿಯೊಂದು ಆಚರಣೆಯ ಹಿಂದೆಯೂ ಒಂದು ಕಾರಣ ಅನ್ನುವುದಿದ್ದೇ ಇರುತ್ತೆ. ಇಲ್ಲಿ ಇನ್ನೊಂದು ವಿಷಯವನ್ನು ಎಲ್ಲರೂ ಸಹ ತಿಳ್ಕೊಳ್ಬೇಕಾದಂತಹ ವಿಷಯ ತಿಳ್ಕೊಳ್ಬೇಕಾಗಿದೆ. ಏನು ಅಂತಂದರೆ, ನಿಜವಾದಂತಹ ಸನಾತನ ಧರ್ಮದ ಆಚರಣೆಗಳು ಕೆಲವಿವೆ. ನಂತರ ಕಾಲದಲ್ಲಿ ಕೆಲವರೆಲ್ಲ ಏನೇನೇನೇನೋ ಅವ್ರಿಗೆ ಇಷ್ಟ ಬಂದ ಹಾಗೆ ಶಾಸ್ತ್ರಗಳು ಅದು ಇದು ಅದನ್ನೆಲ್ಲ ಬಿಟ್ಟು ಅವ್ರ ಇಷ್ಟ ಬಂದ ಹಾಗೆ ಏನೇನೋ ಆಚರಣೆಗಳನ್ನು ಮಾಡಿಬಿಟ್ಟು ಇದು ಸಹ ಸನಾತನ ಹಿಂದೂ ಧರ್ಮದ ಆಚರಣೆಗಳೇ ಅನ್ನುವಂಥ ಒಂದು ಪ್ರಚಾರವನ್ನು ಪ್ರಾರಂಭ ಮಾಡಿದ್ದಾರೆ. ಹಾಗಾಗಿ ಏನಾಗಿದೆ ಅಂತಂದರೆ, ಕೆಲವರಿಗೆ ಯಾವುದು ನಿಜವಾದಂತಹ ಒಂದು ನಮ್ಮ ಧರ್ಮದ ಆಚರಣೆ, ಯಾವುದು ಅಲ್ಲ ಅನ್ನೋದನ್ನು ತಿಳ್ಕೊಳ್ಳಿಕ್ಕೆ ತುಂಬ ಜನರಿಗೆ ಕಷ್ಟ ಆಗುತ್ತೆ. ಹಾಗಾಗಿ ಕೆಲವರಿಗೆ ಏನು ಅನಿಸುತ್ತೆ ಅಂತಂದರೆ, ಇದೆಲ್ಲ ಏನು ಹೀಗೆ ಉಂಟಲ್ವ, ಈ ಥರ ಎಲ್ಲ ಹೇಳಿದ್ದಾರಾ, ಈ ಥರ ಎಲ್ಲ ಉಂಟಾ, ಹಿಂದೂ ಧರ್ಮದಲ್ಲಿ ನಿಜವಾಗಲೂ ಹೀಗೆಲ್ಲ ಉಂಟಾ ಅನ್ನುವಂತಹ ಪ್ರಶ್ನೆ ಕೆಲವರಿಗೆ ಬರುತ್ತೆ. ನಿಜವಾಗಲೂ ಶಾಸ್ತ್ರಗಳಲ್ಲಿ ಪರಂಪರೆಯಾಗಿ ಬಂದಿರತಕ್ಕಂತಹ ವೇದಗಳಲ್ಲಿ ಶಾಸ್ತ್ರಗಳಲ್ಲಿ ಹೇಳಿರ್ತಕ್ಕಂತಹ ಆಚರಣೆಗಳು, ಪ್ರಮಾಣಪೂರ್ವಕವಾಗಿ ಹೇಳಿರ್ತಕ್ಕಂತಹ ಆಚರಣೆಗಳು ಕೆಲವಿವೆ.